ಕಡಿಮೆ ಕಮ್ಮಿ ಕೊಡ್ತೀರಿ ಎಂಕ್.
ಏರ್
ಒಂಜಿ ರೆಂಜಲದಾರು ಒಂಜಿ ಕಂಜಿಲೆ ಪೂರ ಕೊರಿಯರು. ಅಂಡಲ ಅಕಲೆ ಒಂಜಿ ನಮ್ಮ ಒಂದಾಯ್ಚ ಸಮ ಆಯ್ಚ ಅವು ಗಿಡವನ ಸಮ ದಾಲಂಜಿ ಬೊಕ ಅವಿನ್ ಬುಡ್ತು ಎಂಗ್ಲು ಒಂಜಿ 2-3 ವರ್ಷ ಎಂಕುಲು ಇಂಚೆನೆ ಎತ್ತ ಎರು ಆದಲ ಎಂಕುಲು ತಿಕ್ಕೊಂದಿಜ್ಜ.
ಅಕಾಡೆಮಿ ಟ್ರೈನಿಂಗ್ ಆದಲ ಎರು ತಿಕ್ಕೊಂದಿಜ್ಜ.
ಅದು ಆನಂದನ್ನ ಗಿಡ ಉಂಡು. ಅಪಗ ಯಾನ್ ಎಣ್ಣೆ ಪೂಜಾರಿ ಅರೆಗ್.
ಕೊಳಕಿರತ್ತೂರು ಆನಂದ್.
ಆನಂದ್. ಅಪಗ ಎಂಗಲ ಒಂಜಿ 2 ವರ್ಷ ಎರು ಗಿಡ ತೀರು. ಅಪ್ಪ ಯಾನ ಆರ್ನ ಎಣ್ಣೆ ಪೂಜಿನ ಮಿತ್ತು ಬಾಲ್ದಿ ಬಾತು ನೀರು ಕೊರ್ಪುನ.
ಇರೆ ಮಾತ ಬೇಲೆ ಮಲ್ತಲ.
ಪೂರ ಮಲ್ತ ಮಲ್ತ ಮಲ್ತ.
ಇರೆ ಡೈರೆಕ್ಟ್ ಆದ್ ಎರು ಗಿಡದ ಬತ್ತಿನ.
ಆತ್ ಸುಲಭ ಇಜ್ಜಿ ಬರ್ರೆ. ಬೈದು ಐಕ್ ಬತ್ತದು ಅವೆಡ್ ದಿಂಪುರ ಅದು ಸುರು ಹೆಂಗ್ ಬಲ್ಲದ ಮಲ್ಲೆಟ್ ಒಂಜಿ ನಂದಲಿಕೆ ಭಟ್ರು ಏರು ಕೊರ್ಪು ಸುರು ಗಿಡ.
ನಂದಳಿಕೆ.
ಹಾ, ನಂದಲಿಕೆ ಬಲ್ಲದ ಮಲ್ಲೆಟ್ ಎಡ್ಲಾತು. ಅರೆ ಎಂಕ್ ಇತ್ತೆಲ ಅರ್ನ ಮಿತ್ತು ಬಾರಿ ಮೋಕೆ ದಾಯೆ ಅರೆ ಮೆಟ್ಲ ಎಂಕ್ ಇತ್ತೆಲ ಖುಷಿ ಅರ್ನ ಅರೆ ಮೆಟ್ಲ.
ಇರೆಗ್ ಚಾನ್ಸ್ ಕೊರ್ನಾರ್.
ಚಾನ್ಸ್ ಕೊಡ್ತಿನಾರು ಮಲ್ಲೆ ಎಂಕುಲು ಉಲ್ಲ ಒಪ್ಪಂದುಲ್ಲ ಅರೆ ಒಂಜಿ ಖುಷಿ ಎಂಕ್. ಅರ್ನ ಮೆಟ್ಲಾಂಡ ಸ್ಟೇಟಸ್ ಪಾಡುವೆ ಖುಷಿ, ಅರೆ ಒಂಜಿ ಮೆಟ್ಲಾಂಡ ಖುಷಿ.
ಖುಷಿ.
ಹಾ, ಅಂಚ.
ಚಾನ್ಸ್ ತಿಕ್ಕೊಂದಿಜ್ಜಂಡ್. ನಂದಳಿಕೆರ ಭಟ್ರ ಚಾನ್ಸ್ ಕೊರಿಯರ್. ಬಳ್ಳದ ಮಲ್ಲ ವಿಭಾಗ, ಬಳ್ಳದ ಮಲ್ಲ ವಿಭಾಗ ಉಂಟು ಬಾರಿ ಒಂಜಿ ಪುದರ್ ಪಡೆನ ವಿಭಾಗ. ಐಟ್ಲ ಬಾರಿ ಪುದರ್ ಮಲ್ತನೇರು ಪಾಂಡು.
ಪಾಂಡು.
ಪಾಂಡುಗ ಬಳ್ಳ ತಿಕ್ನಗಿರ ಎಂಚ ಆದಿತ್ತುಂಡು ಪಂಡ ಪೊಡಿ ಆದಿತ್ತುಂಡ ಪಂಡ ಎಂಚ feeling ಎಂಚ?
ಪಂಡ ಪೋಡಿಗೆ ಪಂಡ ಎಂಕೊಂಜಿ ಹೊರ ಪೋಡಿಗೆ ಆದುಪ್ಪುಂಡು. ಬೊಕ್ಕ ನಮಕ್ಕೊಂಜಿ ನಮಗ ಐಟ್ ತೋಜೋಡು ಪನಿ ಮಕ್ಕ ನಮ್ಮ ಐಟ್ ಪೋಡಿಗೆ ಬೋಡೋಡು.
Do or die.
ನಮ್ಮ ಐಟ do or die body ಬೊಕ್ಕ ನಮ್ಮ ಐಕೊಂಜಿ ಉಮೇದ್ ಕೊರಡು. ಆಂಡಲ ಎಂಕ ಆ ವೀರು ಗಿಡ ಪ್ರಕ್ಕ ಎಂಕ ದಾನ ಐತ ನಸೀಬ ಎನ್ನ ನಸೀಬ ಗೊತ್ತಿಲ್ಲ ಸ್ಟೇಜ್ ಹೋತೆ. ಹಾ.
Voice of Puttur ತೋನಿಪ್ನ ಮಾತಾ ವೀಕ್ಷಕರ ನಮಸ್ಕಾರ. ನಮೈನಿ ಉಬಾರದ ವಿಜಯ ವಿಕ್ರಮ ಜೋಡ್ಕರೆ ಕಂಬಳ ಕೊಟ್ಟಲ್ಲ ನಮಟುಗುಳ್ಳರೆ ಕಂಬಳ ಕ್ಷೇತ್ರದ ಉದಯೋನ್ಮುಖ ಯುವ ಓಟಗಾರರ ಪಟ್ಟೆ ಗುರುಚರಣ್ ರುಳ್ಳರು ಬಳ್ಳಾರ ಪಾದರಕ. ನಮಸ್ಕಾರ ಗುರುವಣ್ಣ.
ನಮಸ್ತೆ, ಹಾ, ಆರಾಮ್.
ಎಂಚ ಉಳ್ಳರು? ಪಲ್ಲೆ ಎಂಚ ಕಂಬಳ ಕ್ಷೇತ್ರಕ್ಕೆ ಬರ್ತಾರೆ? ಈರ್ ಬೊಕ್ಕ ಈರ್ನ ಬೊಕ್ಕ ಕಂಬಳ ಕ್ಷೇತ್ರ ನಂಟದಾಯ್ತು.
ಕಮಲಕೋಟಗೂ ಬಾರಿ ಬಂಗ ಇತ್ತು, ಬಂಗಾಡಿ ಬತ್ತ ಮಿತ್ತು ಏರ್ಲ ಎರು ಕೊರೊಂದಿತ್ತು ಜೇರು ನಮಕ್ ಪಾರ್ರೆ ಬರ ಕೆಪಾಸಿಟಿ ಇತ್ತು. ಜಾಬ್ ಪೋಂದಿತ್ತ ಆಂಡಲ ಬತ್ತ ದೇವ್ರ ದಯಟ್ ಮಿತ್ತು ಬಾಡಿಯರು. ಕೊಲಕೆ ಹೊತ್ತು ಆನಂದ್ ಪೂರ ಬಾರಿ ಸಪೋರ್ಟ್ ಮಾಡ್ತೀರು. ಇಲ್ಲದಕ್ಕನ ಸಪೋರ್ಟ್ ಪೂರ ಇತ್ತು. ಇಂಕಲ್ನ ಊರುಡು ಪೂರ ಏರು ಪೂರ ಬಾರಿ ಕಮ್ಮಿ. ಆಂಡಲ ಮುಟ್ಟ ಮುಟ್ಟ ಅದ್ ಬತ್ತ ಬತ್ತದ ಒಂಜಿ ದೇವ್ರ ದಯಟ್ ಈ ಲೆವೆಲ್ ಉಲ್ಲ.
ಅಂದ್ ಪುದರ್ ಮಲ್ತೊಂದು.
ಪುದರ್ ಮಲ್ತೊಂದು.
ಮೆಡಲ್.
ಈ ಒಡ್ಲ ಒಂಜಿ ಇರುವ 22 ಕಂಬ್ಳ ಲೀಸ್ಟ್ ಇಲ್ಲ ಒಂಜಿ 15 ಮೆಡ್ಲ ಆಂಡ್. ಫಸ್ಟ್ ಸೆಕೆಂಡ್ ಫಸ್ಟ್ ಸೆಕೆಂಡ್ ಬಲ್ದ ಮಲ್ಲೆಟ್, ನಾಯರ್ದ ಎಲ್ಲೆಟ್, ನಾಯರ್ದ ಮಲ್ಲೆಟ್ ಪೂರ ಒಂದು.
ಅಕಾಡೆಮಿ ಟ್ರೈನಿಂಗ್ ಬೋದಿತ್ತಾರ?
ಅಕಾಡೆಮಿ ಟೈಮ್.
ವಾ ಬ್ಯಾಚ್ ಬೋದಿತ್ತಾರೆ?
ಎಂಕುಲು ಥರ್ಡ್ ಬ್ಯಾಚ್ ಇತ್ತ.
ಅಪ್ಪ ಗೇರ್ ಬರೀತಾರೆ ಸಮಕಾಲೀನ ಈರ್ನ ಇತ್ತೆ ಪಾರೊಂದಿಪ್ಪನ ಗೇರ್ ಬರೋದು.
ನೆಟ್ ಯಾನ್ ನತೇಶಿ ಬಾರಾಟ್ ನತೇಶಿ ಮೇರ್ ನಮ್ಮ ಕಡಂದಲ್ಲಿ ಅತಿಥಿಯರು.
ಅಕ್ಲು ಬರೀತಾರೆ. ಅಕಾಡೆಮಿ ಟ್ರೈನಿಂಗ್ ಎಂಚ ಐತೆ ನೀರಿಗೆ?
ತೊಂದ್ರೆ ಹೆಚ್ಚಿ ಎಡ್ಡೆ ಇತ್ತು. ಎಡ್ಡೆ ಅಂದ್ರೆ ನಮ್ಮ ಅಪ್ಪಣ್ಣೆ ಪೂರ ಬಾರಿ ಟ್ರೈನಿಂಗ್ ಕೊರೊಂದಿತ್ತು. ಗಿಡ ಅವರ ಎಂಚ ಪತ್ತುನ ಎಂಚ ಪೂರ ಅಂಚ.
ಅಂದ್ ಇತ್ತೆ ಅಕಾಡೆಮಿ ಟ್ರೈನಿಂಗ್ ಪೋಪುನ ತುಂಬಿ ಏರಿಗೆ ಎರುಗಡದ ಅಭ್ಯಾಸ ಇತ್ತು ನಾ ಒಂಟಿಡ್ ಮೀನಿ ಕಂಜೇನಿ ಗಿಡ ತರ.
ಒಂಟಿಡ್ ಎಂಕಲ್ನ ಊರುಡು ಎಂಕಲ್ನ ಎಂಕಲ್ನ ಅಣ್ಣೆ ಯತಿರಾಜ್ ಪಟ್ಟೆ ಆರ್ ಒಂಜಿ.
ಪಟ್ಟೆ ಬಣ್ಣ ಓಳಾಪುಂಡು ಇಂದು.
ಪಟ್ಟೆ ನಮ್ಮ ಐಕಲ ಕಂಬಳದ.
ಐಕಲ ಪಟ್ಟೆ.
ಐಕಲ ಪಟ್ಟೆ ಅವೇ ಅವೇ ಅಂಚ ಅಪ್ಪುಂಡು ಬಾರಿ ಸಪೋರ್ಟ್.
ಆರ್ ಏರು ದಾದ ಪಂಡರ್ ಈರ್ನ ಅಣ್ಣೆ.
ಅವೇನ್ ಅಣ್ಣೆ ಪೂರ ಕಂಜಿಲೆ ಪೂರ ಕಟ್ಟದು ಐತೊಟ್ಟು ಪೂರ ಬತ್ತದು ಪೂರ ಮಾಡ್ತಾರೆ. ಬಾರಿ ಸಪೋರ್ಟ್ ಮಾಡ್ತಿದ್ದೇನೆ.
ಅಕಾಡೆಮಿ ಬರ್ಪುನ ತುಂಬಿ ಎರಿಗೆ ಎರುಗಿಡ ಗೊತ್ತಿತ್ತು.
ಒಂಟಿ ಪೂರ ಗಿಡ ಒಂದಿತ್ತ. ಬೊಕ ನಮ್ಮ ಏನಂತ ತೂದೆ ಜಾಸ್ತಿ ಕಲ್ತಿ. ಬೊಕ ಇಂಕ ಅಕಾಡೆಮಿಡ್ ಆತ ಒಂದು ಉಂದಾಯ್ಚಿ.
ಇತ್ತೆ ಹಾ ಬನ್ನಿ.
ಅಂಚ ತೂದೆ ಅಂತ ಕಲ್ದಿನ ಆನಂದ ನಾನು ಏರು ಗಿಡ ಪೋದು ಕೈ ಕಾಟು ಪೂರ ತೂಪುನೆ ಮಿತ್ತಡು ಬಲ್ಲೆ ಎಂಚ ಬತ್ತುವೇರು, ಎಂಚ ಬುಡಿ ಬನ್ಪೇರು, ಎಂಚ ಗಿಡ ವೇರು, ಅವಿನ ಒಂಚೂರು ತೂದು ಜಾಸ್ತಿ ಕಲ್ದಿನ ನಾನು.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಅಂಚೆನೆ ಬೊಕ್ಕ ಎರು ಲಕ್ಕವನ ಅಂಚೆಲ ಬೊಕ್ಕ ಪಾರಲ ಪಾರ ಕೆಪಾಸಿಟಿ ಉಂಡು ನಮ್ಮ ನ್ಯಾಕ್ ಬೋಡತೆ. ಅವಿನ ತೂದು ಕಲ್ಪುನ ಬಾರಿ ಒಂದು ಬೋಡು. ಬೊಕ್ಕ ಒಂಜಿ ಪನ್ಪುನ ಕಂಬ್ಳ ಕೂಟು ನಮಕ್ ದೇವೆರ್ನ ಆಶೀರ್ವಾದ ಮಸ್ತ್ ಬೋಡು ಈ ಫೀಲ್ಡ್. ದಾನವನ್ನ ಮಸ್ತ್ ಬೋಡು ಐಕ್ ಅವು ಮೇಯ್ನ್ ಅವು ಅವು ಇಜ್ಜಿನ ನಮ್ಮ ಕಾಪುನೆ.
ಗುರು ಹಿರಿಯರನ್ನ ಆಶೀರ್ವಾದ.
ಗುರು ಹಿರಿಯರ್ನ ಮಸ್ತ್ ಬೋಡು, ಇಲ್ಲದ ಕಲ್ನ ಅಮ್ಮನ ಕಲ್ನ ಸಪೋರ್ಟ್ ಬೋಡ, ಕಾಂಡೆ ಲಕ್ಕನ ಬನ್ನಾಗ ಪೂರ ಅಕಲ್ನ ಒಂದು ಬೋಡು.
ಸಹಕಾರ.
ಬೊಕ್ಕ ದೇವರನ ಆಶೀರ್ವಾದ ಮಸ್ತ್ ಬೋಡು. ಯಾನ್ ಮಸ್ತ್ ದೇವರ ನಂಬ, ಆ ದೇವರನ್ನ ಕೈ ಬಿಡ್ತಿದ್ದೆ.
ಬಿಡ್ತಿದ್ದೆ, ಖಂಡಿತ.
ದೇವ್ರ ಸೆಮಿ ಫಸ್ಟ್ ಸೆಕೆಂಡ್ ಅವೊಂದೇನು ಪೂರ ಕಂಬಳ ಸೆಮಿ ಅಂಡಲ್ ಬರೋಂದೇನು ಇಂಚ ಸೋದಿನ ದಿನ ಇಜ್ಜಿ ಬಾರಿ ಕಮ್ಮಿ ಅಂಚ.
ಪಂಡರ್ ಇತ್ತೆ ಅಕಾಡೆಮಿ ಟ್ರೈನಿಂಗ್ ಇರಿಗೆ ಏರನ್ಲ ಏರು ಕೊಡ್ತೇರ ಅಕಾಡೆಮಿದ ಕಂಬಳಡ್?
ಕಡಿಮೆ ಕಮ್ಮಿ ಕೊಡ್ತೇರೆ ಎಂಕ್.
ಏರ್
ಒಂಜಿ ರೆಂಜಲದಾರು ಒಂಜಿ ಕಂಜಿಲೆ ಪೂರ ಕೊರಿಯರು ಅಂಡಲ ಅಕಲೆ ಒಂಜಿ ನಮ್ಮ ಒಂದಾಯ್ಜ ಸಮ ಆಯ್ಜ ಅವು ಗಿಡವನ ಸಮ ಜಾಲಂಜಿ. ಬೊಕ ಅವಿನ್ ಬುಡ್ದು ಎಂಗ್ಲು ಒಂಜಿ ರಡ್ಡ್ ಮೂಜಿ ವರ್ಷ ಎಂಕುಲು ಇಂಚೆನೆ ಎತ್ತ ಏರು ಕೊರ್ಜೆರ್.
ಅಕಾಡೆಮಿ ಟ್ರೈನಿಂಗ್ ಆದಲೆ ಏರು ತಿಕ್ಕೊಂದಿಜ್ಜ.
ಆದಲೆ ಎಂಕ್ಲೆ ತಿಕ್ಕೊಂದಿಜ್ಜ.
ಫಸ್ಟ್ ಬೊಕ್ಕ ಏರ್ನ ಏರು ತಿಕ್ಕೊಂಡಿರಿ?
ಬೊಕ್ಕ ಎಂಕುಲು ಎಂಕಲ್ ಊರು ಡಾರಿ ಎತ್ತಿಯನ್ನೇ ಬಂದು ಬಟ್ ಎತ್ತಿ ರಾಜ ಮಡಿಲೊಟ್ಟು ಬಂದು ಆರ್ ಒಂಜಿ ಕಂಜಿ ಅವು ಇಟ್ಟು ಆರ್ ಒಂಜಿ ಕಂಜಿ ಮಲ್ತೀರ್.
ಎತ್ತಿಯನ್ನೇ ಬಂಡ? ಪಟ್ಟೆ ಮಡಿಲೊಟ್ಟು ಒಂದ್ ಟೀಮ್ ಉಂಡು, ಅವು.
ಬೊಕ್ಕ ಯಾನಾದೆವು ಎಂಕುಲೆ ಓಣ ಅದು ಒಂಜಿ ಕಂಜಿ ಮಲ್ತದ ಅವೇನ್ ಗಿಡ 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 ಇಲ್ಲಲೇ ಮಲ್ತ.
ನಿಕ್ಲೆ ಇಲ್ಲಲೇ ಇರೋದು ತಾಂಕುತ್ಲ ಅಭ್ಯಾಸ ಉಂಟು ಅಂಚ?
ತಾಂಕದ್ಲ ಅಭ್ಯಾಸ ಉಂಟು, ತಾಂಕದ್ಲ ಅಭ್ಯಾಸ ಉಂಟು. ಆ ಇವನ್ನೇ ಇಂಪ್ರೂವ್ ಮಲ್ತದು ಐಟೆ ತೋಜಿ ತೋಜಿದ್. ಬೊಕ್ಕ ಮೊಕುಲು ದಿಲೀಪನ್ನೆ ದಾಮನ್ನೆ ಕಡಂದಲೆ ಅಕಲ್ ಒಂಚೂರು ಸಪೋರ್ಟ್ ಮಲ್ತೀರ್ ಬಲ ಎಂಕಲ ಕಂಜಿಲುಲ್ಲ ಅಂಚ ಪೂರ ಬತ್ತದು. ಹೆಂಗ್ ಕಡಂದಲೆ ಮೂಲ ಎಂಕಲ ಬೆದಡ್ ಪೂರ ಕುದ್ದಿಯಾನಗ ಅಂಚ ಪೂರ ಅದೊಂಚ ತೋಜಿದ್ ಇಂಪ್ರೂವ್ ಆಂಡ್ ಅಂಚ.
ಬುಕ್ಕ ಅವ್ವಾಯಿ ಬುಕ್ಕ ಏರ್ನ ಏರು ಗಿಡ ಏರಿ?
ಅವೇ ಅದು ಯಾನ್ ಪಟ್ಟೆ ಮಡಿಲೊಟ್ಟ ಆದ್ ಬೊಕ್ಕ ಎಂಕ್ ಪಟ್ಟೆ ಬೆಜ್ಜಿಡ್ತಾರ ಒಂಜಿ ನಾಯರ್ದ ಮಲ್ಲೆಟೆ ಯಾನ್ ಪೋವೊಂದಿತ್ತೆ ಆರ್ನ ಇಂಚ ಪೂರ ಬಾಲ್ದಿ ಬತ್ತಾರೆ.
ಪಟ್ಟೆ ಮಡಿಲೊಟ್ಟ ಅಂಡ.
ಅದು ಆನಂದನ್ನೇ ಗಿಡ ಉಂಡು. ಅಪಗ ಯಾನ್ ಎಣ್ಣೆ ಪೂಜಾರ.
ಕೊಳಕಿರತ್ತೂರು ಆನಂದ್.
ಅಪಗ ಎಂಗಲ್ ಒಂಜಿ 2 ವರ್ಷ ಎರು ಗಿಡ ತೀರ್. ಅಪ್ಪ ಯಾನ ಆರ್ನ ಎಣ್ಣೆ ಪೂಜಿನ ಮಿತ್ ಬಾಲ್ದಿ ಬತ್ತು ನೀರು ಕೊರ್ಪುನ.
ಇರೆಗ್ ಮಾತ ಬೇಲೆ ಮಲ್ತಲ ಇರೆ direct ಆದ್ ಎರು ಗಿಡದ ಬತ್ತಿನ.
ಪೂರ ಮಲ್ತ ಮಲ್ತ ಮಲ್ತ. ಜಾತ್ ಸುಲಭ ಇಜ್ಜಿ ಐಕ್ ಬರ್ರೆ. ಬೈದು ಐಕ್ ಬತ್ತದು ಅವೆರ್ದು ಇಂಪ್ರೂವ್ ಆದ್ ಸುರು ಹೆಂಗ್ ಬಲ್ಲದ ಮಲ್ಲೆಟ್ ಒಂಜಿ ನಂದಲಿಕೆ ಭಟ್ರು ಏರು ಕೊರ್ನು. ಸುರು ಗಿಡೈನ ವರ್ಷ ನಿಂಗ್ ಮೆಡ್ಲಾತು ಪಾಂಡುಗ್ಲಾ ಫಲಿಮಾರಗ್ಲ ಮಿಯಾರ್ಡ್ ಐಟ್ ಬೊಕ್ಕ ಪುತ್ತೂರುಡಾತು.
ಪಂಡ ಇರೆಗ್ ಆಪಗ ಮೆಟ್ಲು ಆತಿ ಜಂಡ ಆಂಡಲ ಆರ್ ಆರ್ನ ಆರ್ ಏರು ಕೊರ್ತೆರ್.
ಕೊರಿಯರ್ ಕೊರಿಯರ್ ಗಿಡವು ಗಿಡವು ಶೋಕ್ ಮಲ್ ಗಿಡವು ಒಂದ್ ಪಂದ್ ಕೆಂಚಾಪುನ ಅಂಚೆ ಗಿಡ ಬಂದ್ ಎಂಕ್ ಎರು ಕೊರಿಯರ್. ಅವು ನಡುಟು ಪ್ರವೀಣ ನಕುಲು ಪೂರ ಗಿಡ ಒಂದು ಪುನಗ ನಾವು ಪನಬಿಲ್ ಪ್ರವೀಣ ಪೂರ ಗಿಡ ಒಂದಿತ್ತೀರಿ.
ಏರು?
ಅಪ್ಪ ಒಂದ್ 10 ಕಂಬ್ಳ ಗಿಡ ದೇರಕುಲು ಯಾನ್ 10 ಕಂಬ್ಳ ಬಕ್ಕೆ ಎಡೈನ್ ಅವು ಗ್ಯಾಯ್ ನಾನು ಒಂಜಿ ರಡ್ಡು ಕಂಬ್ಳ ಹೆಂಗ್ ಸುರು ಮೆಡ್ಲಾನ್ ಮೀಯಾಡ್ ಸೆಕೆಂಡ್ ಮೆಡ್ಲಾನ್ ಪುತ್ತೂರು ಸೆಕೆಂಡ್ ಮೆಡ್ಲಾನ್. ಆ ಸೀಸನ್ ಭಟ್ರೆ ಹೆಂಗ್ ಬರ್ಪೆ ಸೇರು ಕೊರಿಯರ್ ಈ ಗಿಡ ಲೈಕ್.
Contract ಮಲ್ತೆರ್.
ಕಾಂಟ್ರಾಕ್ಟ್ ಮಲ್ತಿ ಸುರು ಕಾಂಟ್ರಾಕ್ಟ್ ಒಂದೇ ಮಲ್ತಿನಾರಿ.
ಭಟ್ರೆ.
ಹಾ, ಮಲ್ಲ ಅಮೌಂಟ್ ಒಂದು ಮಲ್ತಿನಾರಿ. ಇದು ಸುರು ಎಂಕ್ ರಂಜಿತ್ ಅನ್ನೆ ಎಲ್ಲೆ ಮಟ್ಟ ಕಾಂಟ್ರಾಕ್ಟ್ ಮಲ್ತಿತ್ತೆ. ಅದು ಮಕ್ಕಳು ದಿಲೀಪಣ್ಣ ಪಂಚಶಕ್ತಿ.
ತೊಡರ್
ಮೆಡ್ಲ ಆತುಜಿ ಒಂದು ಸೆಮಿ ಎರಡು ಮೂರು ಬರೋಂದಿತ್ತು. ಐರ್ ಬಕ್ಕ ಸೆಕೆಂಡ್ ಮಲ್ತಿ.
ನಾಯರ್ದ ಎಲ್ಲಿ?
ನಾಯರ್ದ ಎಲ್ಲಿ ಐರ್ ಬಕ್ಕ ನಂದಲಿಕೆ ಭಟ್ರಿ ಮಲ್ತೀನಿ. ಮಲ್ತದ್ಲ ಎಂಕ್ ಒಕ್ಕ DAB ಮೆಡ್ಲ ಆಂಡ್. ಬೊಕ್ಕ ಆಂಡ್ ಒಂಜಿ ಐಟ್ ಆ ಸೀಸನ್ ಆ ವರ್ಷ ಒಂಜಿ ಏಳೆರಡು ಮೂರು ಮೆಡ್ಲ ಆತು.
ನಂದಳಿಕೆ.
ನಂದಳಿಕೆ ಬಲ್ದ ಮಳ್ಳಿ ಮೆಡ್ಲಾತು. ಅರೆ ಎಂಕ್ ಇತ್ತೆಲ ಅರ್ನ ಮಿತ್ತು ಬಾರಿ ಮೋಕೆ ದೇವಣ. ಅರೆ ಮೆಡ್ಲ ಎಂಕ್ ಇತ್ತೆಲ ಖುಷಿ. ಅರ್ನ ಅರೆ ಮೆಡ್ಲ.
ಇರೆಗ್ ಚಾನ್ಸ್ ಕೊರ್ನಾರ್.
ಚಾನ್ಸ್ ಕೊಡ್ತಿನಾರು ಮಲ್ಲೆ ಎಂಕುಲು ಉಲ್ಲ ಒಪ್ಪಂದುಲ್ಲ. ಅರೆ ಒಂಜಿ ಖುಷಿ ಎಂಕ್. ಅರ್ನ ಮೆಡ್ಲಾಂಡ ಸ್ಟೇಟಸ್ ಪಾಡುವೆ, ಖುಷಿ. ಅರೆ ಒಂಜಿ ಮೆಡ್ಲಾಂಡ ಖುಷಿ.
ಖುಷಿ.
ಹಾ, ಅಂಚ ಬೊಕ್ಕ ಯಾನ್ ನಾಯರ್ದ ಮಲ್ಲೆಟ್ ಹೊರಪಾಡಿ ಬಡಗ ಮನೆ ಊರ್ದಾರೆ ಅಲ್ಪನೆ ಅವೇ ಏರಿಯಾ ಅರೆಗ್ಲ ಇವಡ ಐಕ್ ನೆಕ್ ಪೂರ ಪಾರ್ದು ಬೊಲ್ಲ ಪಾಡಿ ಮಾಲದ ರಾಜ ಪಾರ್ದು ಐನಾಜ್ ಮೆಡ್ಲಾಂಡ್.
ಬೆಂಗಳೂರಲ್ಲಿ ಮೆಡ್ಲಾಂಡ್.
ಬೆಂಗಳೂರದ ಮಾಲ ಬುದಾಡು ಬಲ್ಲಡ್ಲ ಮೆಡ್ಲಾಂಡ್ ನೆಟ್ಲ ಮಾಲ ಮಲ್ದ ಮಲ್ಲೆಟ್ಲ ಮರಲ್ನ ಇಂಚೋಗು ಎರ್ಮಾಲ್ದಾರ್ ನೀರು ಗಿಟೆ ಬಂಗಾಡ ಉಲ್ಲ ಸೆಕೆಂಡ್ ಮೆಡ್ಲ.
ವೈಟ್.
ಕನತ್ತೇರ್ದ ಬುದಾರ್ಡು ಕನತ್ತೇರ್ ಬುದಾರ್ ಎರ್ಮಾಲ್ ದೇರ್ ಪೂರ ಇತ್ತು.
ಅವ್ಲ ಬಲ್ಲೆಡ್
ಅಂದ್ ಐಟ್ ರಿಕ್ವೆಸ್ಟ್ ಮಾಡ್ತೀರ ಐಟ್ ಗಿಡ ಅದ್ಲ ಮೆಡ್ಲಾಂಡ್. ಬೊಕ್ಕ ಕಟೀಲ್ ಕೊಡ ತುರ್ದಿರು ಗಿಡ ಒಂದಿಲ್ಲ ಐಟ್ಲ ಐನಾಜ್ ಮೆಡ್ಲಾಂಡ್. ಮನೋಲಿ ಬಯಲ್ದೇರು ಗಿಡ ಒಂದಿಲ್ಲ. ಪೂರ ಟೀಮ್ ಲ ದೇವ್ರ ಟೈಮ್ ಪೋತಿನ ಪೂರ ಇಟ್ಲ ಮೆಡ್ಲ.
ಮೆಡ್ಲ.
ಅವು ಒಂಜಿ ಖುಷಿ, ಅವೇ ಒಂಜಿ ಖುಷಿ.
ಅಂದ್ ಏತ್ ಮೆಡ್ಲ ದಿಪ್ಪು ಗುರುಚರಣ್ ರೇರಿಗೆ?
ಎಂಕೊಂಜಿ ಏಳು ಒಂಜಿ ಟೋಟಲ್ ಒಂಜಿ 35 40 ಮೆಡ್ಲ.
Total ಅದು?
ಟೋಟಲ್ ಈ ಓಡೆ ಒಂಜಿ 15 ಮೆಡ್ಲ್ ಮುಟ್ಟ.
15.
ಫಸ್ಟ್ ಸೆಕೆಂಡ್ ಪೂರ ಆತು.
ಹ್ಮ್ ಹ್ಮ್
ಪೂರ ಬ್ಯಾಂಗ್ಳೂರ್ ಕಕ್ಕೆ ಬದ ಕಂಬ್ಲಾಡಿ ಸೆಕೆಂಡ್ ಮೆಡ್ಲ್ ಆತು. ಐತೆ ಬೆರಿಕ್ ಬ್ಯಾಂಗ್ಳೂರ್ಲ ಮೆಡ್ಲ್ ಆತು. ಬೊಕ್ಕ ಪೂರ ಮೆಡ್ಲ್ ಆತು ನೆಚ್ಚಿನ ಎಡೆಡೆ ಕಂಬ್ಲಾಡ್ ಪೂರ ಮೆಡ್ಲ್ ಆತು. ಅಂಚ ಅವು ಒಂಜಿ ಖುಷಿ.
ಖುಷಿ. ಇರೆಗ್ ಹೈಯೆಸ್ಟ್ ಮೆಡ್ಲ್ ಮಲ್ತ್ ಕೊರ್ನ ಟೀಮ್ ಅವು ಬೊಕ?
ಹೈಯೆಸ್ಟ್ ಎಂಕ್ ಮಲ್ತಿನಿ ಪಾಂಡು, ನಂದಲಿಕೆ ಪಾಂಡು.
ನಂದಳಿಕೆ ಪಾಂಡು.
ನನ್ನ ಫೇವರೇಟ್ ಟೀಮ್. ಎಂಕಾಯ್ಟ್ ಬಲ್ದ ಮಲ್ಯಕ್ಕೆ ಒಂಜಿ ಸ್ಟೇಜಿಗೆ ಪೋಪದಿನ ಎರುವೆ ಅವಿ. ಐಟ್ಲ ಹೆಂಗ್ ಮೆಡ್ಲ್ ಆತು.
ಬಳ್ಳದ ಮಲ್ಲ ಗಿಡ ಕೂಡ್ಲೆ ಜನಕ್ಲೆಲ್ಲ ಗೊತ್ತಾಪುಂಡತೆ ಪಂಡ ಈ ಹುಡುಗಿ ಅಥವಾ ಈ ಜವಳಿ ಗಿಡಪ್ಪೆ ಬಾರಿ.
ಮಲ್ದ ಮಲ್ಯಕ್ಕೆ ಜಾಸ್ತಿ ಮೈನ್ ಉಂದುಪ್ಪು ಐಕ್ ಮಾತ್ರ. ಪಾಂಡುಗ್ಲ ಹಿಂಗ್ ಪಲಿ ಮಾಡ್ದಿರು ಕಠಿಣ ವರ್ಷನೇ ಪಂಡೆತೆ ನಡು ಬತ್ತೆ ನಾನು ಮೆಡ್ಲಾತ್ನಿ.
ಮೆಡ್ಲಾತ್ನಿ.
ಎನ್ನ ಫೇವರೇಟ್ ಇರುವ ಅವಿ. ಎಂಕ್ ಒಂಜಿ ಈ ಮಲ್ಲ ಸ್ಟೇಜಿಗೆ ಪೋಪದಿನ ಒಂಜಿ ಮಲ್ಲ ಟೀಮ್ ಅವಿ. ಇತ್ತೆಲ್ಲ ಹೆಂಗ್ ಬಾರಿ ಮೋಕೆ. ಇತ್ತೆಲ್ಲ ಹೆಂಗ್ ಸನ್ಮಾನ ಅಂದ್ ಪುನಾಗಲ ಹೆಂಗ್ ಬರ್ಪುನ ಬಾತಿರ್ದು ಬರ್ಪುನ ಬಾರಿ ಖುಷಿ, ಬಾರಿ ಮೋಕೆ ಐತೆ ಅಂಚ.
ಖುಷಿ ಆಪುಂಡು. ಅಂದ್. ಪಂಡರ್ ಚಾನ್ಸ್ ತಿಕ್ಕೊಂದಿಜ್ಜಂಡ್. ನಂದಳಿಕೆರ ಭಟ್ರ ಚಾನ್ಸ್ ಕೊರಿಯರ್. ಬಳ್ಳದ ಮಲ್ಲ ವಿಭಾಗ, ಬಳ್ಳದ ಮಲ್ಲ ವಿಭಾಗ ಉಂಡ ಬಾರಿ ಒಂಜಿ ಪುದರ್ ಪಡೆನ ವಿಭಾಗ. ಐಟ್ಲ ಬಾರಿ ಪುದರ್ ಮಲ್ತಿನ ಪಾಂಡು.
ಪಾಂಡು.
ಪಾಂಡುಗ ಬಳ್ಳ ತಿಕ್ನಗಿರಿಗೆ ಎಂಚ ಆದಿತ್ತುಂಡು ಪಂಡ?
ಪಂಡ ಯಾನೊಂಜಿ ಪೋಡಿಗೆ ಪಂಡ ಎಂಕೊಂಜಿ ಹೊರ ಪೋಡಿಗೆ ಆದುಪ್ಪುಂಡು.
ಪೊಡಿ ಆದಿತ್ತುಂಡ ಪಂಡ? ಎಂಚ feeling ಎಂಚ?
ಬೊಕ್ಕ ನಮಕ್ಕೊಂಜಿ ನಮ್ಗೆ ಐಟ್ ತೋಜೋಡು ಪನಿ ಮಕ್ಕ ನಮ್ಮ ಐಟ್ ಪೋಡಿಗೆ ಬುಡೋಡು.
Do or die.
ನಮ್ಮ ಐಟ do or die ಪೋಡಿ. ಬೊಕ್ಕ ನಮ್ಮ ಐಕೊಂಜಿ ಉಮೇದ್ ಕೊರೊಡು. ಆಂಡಲ ಎಂಕ ಆ ವೀರು ಗಿಡ ಬೊಕ್ಕ ಎಂಕ್ ದಾನ ಐತ ನಸೀಬ ಎನ್ನ ನಸೀಬ ಗೊತ್ತಿಲ್ಲ ಸ್ಟೇಜಿಗೆ ಹೋತೆ. ಬೊಕ್ಕ ಅವು ಮಾತೆರೆಗ್ಲ ಮೆಡ್ಲು ಮಲ್ತಿನ ಇರು ಕಂಡು ಒಂಜಿ ಲಕ್ಕಿ ಇರು. ಅಂಚೆ.
ಮೂಡಬಿದ್ರೆ ಇತ್ತು ಕರಿಂಜೇಡು.
ಐಡೆ ಬತ್ತುಂಡು ಮುಲ್ಲ ಮೆಡ್ಲು ಮಲ್ತಿನ. ಇತ್ತೆಲ್ಲ ಒಂಜಿ ರಡು ಮೂರು ಸುತ್ತು ಆ ಬಲ್ಲದ ಮಲ್ಲೆಕ್ಲ ಫೈಟ್ ಮಾಡ್ಕೊಂಡು ಆತ್ವಾರ.
ಇತ್ತಲ್ಲ ಇತ್ತ ಗಿಡ ಪೂಜಾರು ಪ್ರಾಯ.
ಒಯ್ಕ್ಲ ಒಯ್ಕ್ಲ. ಪ್ರಯಾಣ ಇತ್ತೆಲ್ಲ ಒಂಜಿ ರಡು ಮೂರು ಸುತ್ತು ಆ ಇರುನ್ಲ ಹಾಕೊಂಡು ಆತು ಕೆಪಾಸಿಟಿ ದೇರು ಎಡ್ಡೇರು. ಅಂಚೆ ಹೆಂಗ ಆಯ್ತು ಬಾರಿ ಮೋಕೆ.
ಓಕೆ. ಅಂಚ.
ಅಂಚ.
ಇತ್ತೆ ಈರ್ ಮಂಡ ನನ್ನ ತುಂಬಾ ಕಂಬಳ ಕೂಟಕ್ಕೆ ಬರ್ಪುನ ಜವಣೆರ್ ಆಯ್ತಾ ಪನ್ಪ ಬರಲಿ ಎಂಚ ಉಂಡು ಕಂಬಳಕ್ಕೆ ಸಪೋರ್ಟ್?
ಕಂಬಳ ಬರೋಲಿ. ಇತ್ತೆದ ಕಂಬಳ ಪಂಡ ಏನು ಗೊತ್ತನೆ, ಅಂಕುಲು ಬತ್ತಿನ ಒಂಜಿ ಐನಾಜ್ ವರ್ಷ ಆಂಡಲ ಎಂಕಲೆ ಬಕ್ಕ ಬತ್ತಿನ ಏನು ಗೊತ್ತನೆ, ಎಂಕುಲು ಪಣ್ಯನ ಆ ತುಂದೆ ತುನುಜಿ ಅಕಲ್ನೇ ಒಂಜಿ ಉಂದು ಮಲ್ಪೆ.
ಉಂದಟ್ಟು ಪರಬಲ್ಲಿ.
ಸೀರಿಯಸ್ ಅದೇ ಪೂಜೆ.
ಹಾ, ಸೀರಿಯಸ್ ಪರಲ್ಲಿ ಬಕ್ಕೇನೆ ಗೊತ್ತೇನೆ. ನಮ್ಮ ಎರು ಗಿಡನಾಗ ಏನಪ್ಪ ಮಾತೇನ ನಮ್ಮ ವಿಷಯಕ್ಕೆ ನೋಡ, ಬಾಲ್ದಿ ಬತ್ತನ ನಲ್ಕೆ ನೋಡ, ಮಾದ ಬಟ್ಪನ ನಲ್ಕೆ ನೋಡ, ನಾವು ಒರೇ ಒಂದು ಅಲ್ಪರ ಇಡೀ ಟೀಮ್ ಒಂಜಿ ಸೆಟ್ಟಿಂಗ್.
Correct correct.
ಅಂಚೆ ಗಿಡ ಅಂದ ಮಾತ್ರ ಮೆಟ್ಲೆಲ್ಲ ನಮಗೆ ಮರ್ಯಾದಿಲ್ಲ. ಇತ್ತೆ ಯಾನ್ ಅಂಚೆ ಅಂಚೆ ಪಂಡ ಬಂಡೆ ಅವ್ಳು ಪೋತ್ ಪನ್ಪೆ ಗುರು ಅಂಚೆ ಬಂಡೆ ಮೇಂಚೆ ಬಂಡೆ ಅಂಚೆ ಪರವಲ್ಲ. ನಾವು ಒಗ್ಗಟ್ಟು ಪೋಡು. ಒಗ್ಗಟ್ಟಿತ್ತು ನಮಕ್ ಆಟೋಮೆಟಿಕ್ ಮೆಡ್ಲ್ ಹಾಕೊಂಡು.
Team effort ಪನ್ಪಿನ ಐಕತೆ.
ಆ ಟೀಮ್ ಒಂಜಿ ಪರ್ಮನೆಂಟ್ ಒರಿ ಉಂಟು ಅಂಚ.
ಅಂದ್.
ಹಾ, ಅಂಚ ಒಂಜಿ ಖುಷಿ. ನನ್ನ ಬತ್ತಿನಾಗ್ಲೆಲ್ಲ ಬಂದ್ಕೊಂಡು ಒಗ್ಗಟ್ಟಾದ ತಿನ್ನೆಟ್ಟೆ ಒಂಜಿ ಬಾಳಿಗೆಲ್ಲ ಉಂಟು. ಬೊಕ ಅಕಲ್ನ ಆಶೀರ್ವಾದ ಉಪ್ಪುಂಡು. ಅವ್ಲು ಒಂಜಿ ಏಲ ಏರ್ಲ ಒಂಜಿ ಅಂಚ ಪಂಡೆಡ ಬೊಕ ಎಲ್ಲ ನಮಕ್ ಅವು ಎಟೆಕ್ ಆಪುಂಡ್ರಪ್ಪ. ಅಂಚ ಪರವಲ್ಲ, ಒಗ್ಗಟ್ಟಿತ್ತಿನ ನಮಕ್ ಫ್ಯೂಚರ್ ಉಂಟು, ಲೈಫ್ ಉಂಟು ಪೂರ ಉಂಟು. ಹಾ, ಆಶೀರ್ವಾದ ಜಾಸ್ತಿ.
ಅಂದ್, ಕರೆಕ್ಟ್. ಇತ್ತೆ ಇರ್ ಕಂಬಳ ಈ ಬುಕ್ಕ ಇರ್ನ ಇಂದು ಬರ ಎಂಚ ಫುಡ್ ಹ್ಯಾಬಿಟ್ಸ್ ದಾದಾನ ಎಕ್ಸರ್ಸೈಸ್ ಮಲ್ಪರ ಎಂಚ?
ಎಕ್ಸರ್ಸೈಸ್ ಮಲ್ಪ, ಜಾಬ್ ಪೋಪ, ಬೊಕ ಎಂಗಲ್ ಮಾರಿಯೋಲು ಸ್ವಿಮ್ಮಿಂಗ್ ಪೂರ ಪೋಪ ಮಲ್ಪ, ವಾಕಿಂಗ್ ಮಲ್ಪ.
ಜಾಬ್ ದಾಯ್ತ ಮಲ್ಪರ ಪಂಡ?
ಜಾಬ್ ಏನು ಮೆಕ್ಯಾನಿಕಲ್ ಮಲ್ಪ. ಕಾಂಡೆ ಲಕ್ಕದು ಮಲ್ಪೊಡು, ಡ್ರಿಂಕ್ಸ್ ಕಮ್ಮಿ ಮಲ್ಪೊಡು. ಡ್ರಿಂಕ್ಸ್ ಮಲ್ಪುವ ಯಾನ್ ಓಪನ್ ಪನ್ಪೆ ಆಂಡ ಏತ್ Limited ಏಪಲ ಯಾನಿತ್ತೆ ಆಂಡಲ ಎಂಕ್ಲ ಖುಷಿ ಅದು ಮೆಡ್ಲ ಅಂಡ ಒಂಜಿ ಬಿಯರ್ ಅತಿ ಬೊಕ ಬೆತ್ತಲೆ ಬಿಯರ್ ಓಪನ್ ಪನ್ಪುನ.
Limited. ಹಾ, ಹೌದು, ಕಂಬಳ ಕುಟ್ಟಾಡು ಉಳ್ಳಾರು ಬಾರಿ ಬಂಗ ಬತ್ತದ ಬರ್ತಾರೆ.
ಬೆತ್ತಲೆ. ಬಾರಿ ಬಂಗ ಬೈದೆ. ಯಾನ್ ಟ್ರೈನಿಂಗ್ ಮಲ್ತ್ 3 ವರ್ಷ ಎಂಕ್ ಎರು ಕೊರ್ಚೇರು, ಬಾರಿ ಬೇಜಾರು. ಅವೇ ಕೆಪಾಸಿಟಿ ಅಪಗನೆ ಇತ್ತು. ಬಲ್ಲ ಮಲ್ಲ ಎರು ಗಿಡ ಕೆಪಾಸಿಟಿ ಪೂರ ಇತ್ತು. ತಿಕ್ಕಿ ಜಾಂಡಲ ಈ ಫೀಲ್ಡ್ ಬಂಗ ಹತ್ತಿನ ಕೊಂಚ ದೇವ್ರ ಫಲ ಕೊರಿಯರು. ಇತ್ತೆ ನಮಕ್ ಆ ಟೀಮ್ ದಕುಲು ಒಂದ್ ಸುತ್ತ ಎರು ಗಿಡ ಮಂಡಿ ಏರ್ಲ ಕೊಟ್ಟು ಅವು ಒಂಜಿ ನೆಮ್ಮದಿ ಖುಷಿ ಒಂಜಿ ಧೈರ್ಯ ಬರ್ರೆ. ಕಂಬ್ಳೋಡು ಬಾರಿ ಮರ್ಯಾದೆ ಉಂಟು, ಎಡ್ಡೆ ಮರ್ಯಾದೆ ಉಂಟು.
ಗೊತ್ತಂಡ ಈರ್ ಕಂಬಳ ಕುಟ್ಟಾಡು ಇತ್ತೆ ಇತ್ತೆ ಒಂಜಿ 40 50 ಮೆಡ್ಲ ಮಲ್ತಾರೆ ತೋಜೊಂದುಲ್ಲಾರು. ಐಕ್ ಮೈನ್ ಕಾರಣ ರಡ್ಡ್ ಮೂಜಿ ಜನ ಪುತ್ರ ಪಂಡ್ ಪಂಡ್ ಏರಾದಿಪ್ಪ ಅವು?
ಮೇನ್ ಕಾರಣ ಮಂಡಿ ಒಂಜಿ ಎನ್ನ ಗುರು ಪಂದ್ ಒಂಜಿ ಆನಂದಿರು.
ಕೊಳಕಿರುತ್ತರ.
ಆನಂದಿರು. ಬೊಕ ಎನ್ನ ಇಲ್ಲಡ ಇಲ್ಲದ ಫ್ಯಾಮಿಲಿ ಅಗತ್ಯ ಫೋನಾಗ ಒಂಜಿ ಲಾಯಕರು ಮರ್ಯಾದೆ ಒಂಜಿ ಎರಡು ಮೂರು ಜನ ಉಲ್ಲೇರು ಕಡಂದಲೆ ದಾಮನ್ನಿ ದಿಲೀಪೇರು ಮುನ್ಕೋಡು ದಿಲೀಪೇರು. ಬೊಕ ಎನ್ನ ಮಸ್ತ್ ಉಂದು ಮಲ್ಪುನಾರು ಒಂಜಿ ಇಲ್ಲದ ಪುರ ಒಂಜಿ ಬೇಲೆಗ್ ಐಕ್ ನೆಕ್ ಪುರ ಮಲ್ಪುನ ಹೊರಪಾಡಿ ಬಡಗ್ ಮನೆ ಚೌಟೇರು.
ಗುರುವಣ್ಣ ಪಣ್ಣ ನಿತ್ತಾರೆ ಕೊಳಕಿರುತ್ತರ ಆನಂದ ಗುರುಕುಲ ಬಂದು ಇತ್ತ ಕಂಬಳ ಮುಗಿ ಬುಕ್ಕ ವಿಡಿಯೋ ಬರ ಸೊಪ್ಪನ ಮನೆ ಉಂಡು. ಆರು ಎಂಚ ಗಿಡ ಐನ್ ಮೇರೆ ಸುದಾದ ಮಲ್ಪರ.
ಆರ್ ಗಿಡನ ಯಾನೆ ಪ್ರತಿ ಅನ್ನಡು ಒಂಜಿ 100 ವಿಡಿಯೋ ಉಂಟು. ಆರ್ ಎಂಚೆ ಗಿಡ ಎಂಚೆ ಬಲ್ಲು ದೀಪೇರು, ಅಲ್ಪ ಹಾಕುವೇರು, ಅಲ್ಪ ದಡಿ ಕೊರ್ಪೇರು, ಪೂರಲ ತುಪ್ಪೇರು. ಆರ್ನ ಆರ್ನ ಒಂಜಿ ಅವನಿ ತೂಪಿನಾನೆ ಒಂಜಿ ಅರ್ಲಕ್ಕ ಒಂಜಿ ಆಪುಜಿ ಸ್ಟೈಲ್ ಗಿಡಾರಲ ಆಪುಜಿ. ಆರ್ ಮತ್ತೊಡ್ ಗಿಡ ಬಾರಿ ಬಾರಿ ಲೋಡು ಸ್ವರ ಒಂಜಿ ಲೆಕ್ಕದ ಒಂಜಿ ಮೂಜಿ ಸ್ವರ.
ಲೋಡ್ ಬಾರಿ ಕೊರ್ತು ಗಿಡ.
ಆ ಸ್ವರಕ್ಕೆ ಎರ್ಲುವರ ಚಲಿ ಚಲಿ ಬತ್ಲೆಗ.
ನಡುವ. ಹಾಕುನೆಲ್ಲ?
ಹಾಕುನಲ್ಲ ಪೆಟ್ಟೆಲ್ಲ ಅಂಚೆನಿ ಒಂಜಿ ಎಂಗುಲು ಮೂಜಿ ಪೆಟ್ಟ ಹಾಕಿನಾರ ಒಂಜಿ ಪೆಟ್ಟೆ ಆತು ಜೋರ್ದ ಪೆಟ್ಟವು ಲೆಕ್ಕದ ಪೆಟ್ಟು ಒಂಜಿ ಎರಡು ಮೂಜಿ ಯಾವಣ ಐಕಲಿ ಆತಿ ಅಂಚೆ ಪೆಟ್ಟು ಬರ ಬಾರಿ ಜೋರು ಶೋಕ್ ಗಿಡವನ ಬರ ಬಾರಿ ಪೊರ್ಲಾರು ಏತು ಬೋಡ ಆತಿ. ಬೊಕ ರಚ್ಚ ಬಚ್ಚ ಹಾಕುಜೇರು ಮಾತೇರ್ ಲೆಕ್ಕ. ಆರು ಒಂಜಿ ಎರು ಗಿಡನೆ ಕಾಯಿ ಎರು ಒಂಜಿ ಬಾಳಿಕೆ ಉಂಟು. ಅಂಚ ಒಂಜಿ ಆರು ಒಂಜಿ ಎರು ಗಿಡ ಅವು ಫ್ಯೂಚರ್ ಪೂರ ಆಪುಂಡು.
ಸರಿ ಸರಿ.
ಹಾ, ಬೊಕ ರಚ್ಚ ಬಚ್ಚ ಹಾಕಂಡ ಈ ಯೋಡ ಪಾರುವ ಬರ್ಪೆ ವರ್ಷ ಪಾರು ಜ ಅಂಚಪ್ಪ ಸೆಲೆಕ್ಟೆಡ್ ಪೆಟ್ಟು ಫ್ಯೂಚರ್ ಪೂರ ಆಪುಂಡು. ಅವು ಎರು ಪಿಕ್ಚರ್ ಪಾರುವ.
ಸರಿ.
ಅಂಚ ಬೊಕ ಬಾರಿ ಸೆಲೆಕ್ಷನ್ ಆರ್ ವಾ ಏರು ಪೂರ ಸೆಟ್ಟಿಂಗ್ ಮಲ್ಪುನ ಪೂರ ಆರು ಟಾಪ್ ಆರ್. ಹಾ, ಒಂಜಿ ವಾ ಪಾರಂಜಿ ಇರ್ಲ ಅರೆ ಒಂಜಿ ಚಿತ್ರ ಎಡ್ಡೆಡ್ ಪಾರು.
ಪಾರುಂಡು.
ಬೊಕ್ಕ ಎಂಕುಲು ಪನ್ಪುನು ಆಂಡಲ ಅರೆ ಒಂಜಿ ಒಂಜಿ ಒಂಜಿನ ಕ್ಲಾಸ್ ಪಾರುಂಡು. ಅಂಚ ಆರ್ ಐಟು ಟಾಪ್ ಆರ್ ಲೆಕ್ಕ ಒಂಜಿ ಎರುಗಿಟಾರ ಆವಂದಿರಿ ನನೋಗ್ಲಾತಿ ಅನ್ನೇನು ಬತ್ತಿನಾರೆ ಬತ್ತಿನಾಗ್ಲಿಲ್ಲ ಆರ್ ಲೆಕ್ಕ ಆವಂದಿರಿ. ಆರ್ ಈ ಪ್ರಾಯಡ್ ಎರುಗಿಟಾರ್ ಪಂಡ ಒಂಜಿ ಗ್ರೇಟ್.
ಅಂತ ಅಂತ.
ಅವು ಒಂಜಿ ಖುಷಿ ಎಂಕಲ್ ಏಪ.
ಹೌದು.
ಮಲ್ಲೆ ಎಂಕುಲು ಎಡ್ಡೆಡುಲ್ಲ ಅಂಚೆ ಅಂಚ.
ಅರ್ನ ಆಶೀರ್ವಾದ ಉಲ್ಲ ಎಂಕುಲ ಗಿಡ ಒಂದು ಆರ್ ಲೆಕ್ಕನೆ ಮಸ್ತ್ ಜನ ಪನ್ಪೆರ್, ಇರ್ಲ ಆನಂದ ಲೆಕ್ಕನೆ ಗಿಡ ಅವರು ಅಂಚೆ ಅಂಚೆ ಪಂಡೇರ್ ಕೆಲವು ಜನ. ಅಲ್ಲಿ ಖುಷಿ ಅಂಚೆ ಅಂಚೆ ಆತಿ.
ಸರಿ ಸರಿ.
ನೆಕ್ಸ್ಟ್ ಬರ್ಪನಾಗ್ಲಿ ಪನ್ಪುನವ್ವೆ.
ಪನ್ಲೆ.
ದಾದ ಪಂಡ ಅವೇ ಎರು ಇತ್ತೆ ಪಂಡ ಎರು ಎಡೆಡ್ ಎರು ತಿಕ್ಕಾರ ಚಾನ್ಸ್ ಉಂಟು. ಬೊಕ್ಕ ನಮ್ಮ ದುಡ್ಡು ಕಮ್ಮಿ ಇಲ್ಲೇರು ನನ್ನ ಗಿಡವನಕುಲ್ಲ.
ಇದು ಗಿಡಪ್ನಕ್ಲ ಕಮ್ಮಿ ಉಳ್ಳೇರು.
ಬೊಕ್ಕ ಎಂಕ್ಲೆ ದುಡ್ಡು ಡಿಮಾಂಡ್ ಮಲ್ಪರೆ ಬಲ್ಲಿ. ಚಾನ್ಸ್ ತಿಕ್ ನಾವೇನ್ ಮಿಸ್ ಮಲ್ಪರೆ ಅಲ್ಲಿ. ಮೆಡ್ಲು ಮಲ್ಪುಡು ನಮ್ಮ ಬೋಟ್ ನಮಗೆ ಡಿಮಾಂಡ್ ಮಲ್ಪರೆ. ನಮ್ಮ ಇತ್ತೆ ಇತ್ತೇನೆ ಒಂಜಿ ವರ್ಷ 2 ವರ್ಷ ಹೋದ ಹಿಂಗ 5 ಲಕ್ಷ ಕೊರ್ಲಿ, 3 ಲಕ್ಷ ಕೊರ್ಲಿ ಅಂತ ಏಪಲ್ ಒಂದು ಮಲ್ಪರೆ ಬಲ್ಲಿ. ಎರು ಏಪಲ ಗಿಡ ಅಂಚ ಅವೇನೊಂಜಿ ಪಂಡ್ರೆ ಬೋಪು ನಾಚಿ ಎಡ್ಡೆ ಆವಡ್ ಖುಷಿ ಹೌದು.
ಆವಡ ಗುರುಚರಣ್ ಇಪ್ಪರ್ತು ಪಾತೆರೇರು ಬಾರಿ ಒಂಜಿ ಬಂಗಡ್ ಬರ್ತಾರೆ ಪಂಡ ಪಂಡರ್ ಗೊತ್ತಿಜಾಂಡ್.
ಕಂಬಳ ಬಿಟ್ಟು ಬಾರಿ ಬಂಗ ನಾನ್ ಗೊತ್ತಿಲ್ಲ. ಈ ಫೀಲ್ಡ್ ಬರೋಡನ್ನ ಬಾರಿ ಬಂಗ.
ಅಂದ್. ಪಂಡ ಈರ್
ಈ ಲೆವೆಲ್ ಬರ್ಪೆ ನಾನು ಕನೋಟ್ಲೆ ಎಂದಜಿ ನಮ್ಮ ನಾವು ಮಸ್ತ್ ಬಂಗದ ಫೀಲ್ಡ್.
ಅಂದ್.
ನಿದ್ರೆ ಗಜ್ಜೆರ್ದು ಕಾಂಡೆಲ ಅಂತ.
ಅವು ಖಂಡಿತ, ಅವು ಖಂಡಿತ. ಅಂದ್ ಇತ್ತೆಲ್ಲ ಎರು ತಾಂಗೊಂದುಲ್ಲರ ಇಲ್ಲ?
ಇಜ್ಜಿ, ನಮ್ಮನೆ.
ಕಂಜಿ ಇಜ್ಜಿ, ಇತ್ತೆ ಇಜ್ಜಿ. ತಾಂಕದ್ಲ ಅಭ್ಯಾಸ ಉಂಟು.
ನಮ್ಮ ಅವು ಒಂಜಿ ಆನೆ ಒಂಜಿ ಫೀಲ್ಡ್ ಬರೋಡೊಂದೇ ಅವಿನ್ ತಾಂಕಿನಿ.
ಆವಡ್.
ಬೊಕ್ಕ ನಮ್ಮ ಅಂಚೆ ಬೇಲೆ ಪೋಣ ಪುರ ಐತ ಆರೋಗ್ಯ ಒಂದು ನಮ್ಮ ಕೊರಿಯ ಆಯ್ತು ಅಂತ.
ಆವಡ್ ಇತ್ ಬರ್ತ ಪಾತೆರೇರು ಬಾರಿ ಬಂಗಡ್ ಕಂಬಳ ಕೂಟಾಗ ಬತ್ತದ ಇತ್ತೆಲ್ಲ ಪೂರ ಏರು ತಿಕ್ಕೊಂದುಂಡು. ಮೆಡಲ್ಲ ಮಲ್ತೊಂದಲ್ಲ, ಪುದರ್ಲ ಮಲ್ತೊಂದಲ್ಲ. ನನಾತ್ ಮೆಡಲ್ ಆವಡ್, ನನಾತ್ ಪುದರ್ ಮಲ್ಪನ ಶಕ್ತಿನ ದೇವರ ಕೊರಡ್. ಎಂಗ್ಲಡ್ ಪಾತೆರ ಮಸ್ತ್ thanks, ಧನ್ಯವಾದ ಸೋಮೆನ್.
ಹೌದು.